ಮೈನ್ಸ್ ಅನ್ಲೋಡ್ ಅಂಡ್ ಲೋಡ್ ಮಾಡುವ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ತೊಂದರೆಯಾಗುತ್ತಿದೆ ಮೈನ್ಸ್ ನಿಲ್ಲಿಸಿ ಎಂದು ಸಂಸದ ಗೋವಿಂದ್ ಕಾರಜೋಳ ಕಿಡಿಕಾರಿದ್ರು ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪಾವಗಿಡ ರಸ್ತೆಯಲ್ಲಿ ಬರುವ ರೈಲ್ವೆ ನಿಲ್ದಾಣದ ಪಕ್ಕ ಆಯೋಜಿಸಿದ್ದ ಟಿಪ್ಪರ್ ಲಾರಿ ಮುಷ್ಕರಕ್ಕೆ ಬಿಜೆಪಿ ಹಾಗೂ ಕನ್ನಡ ಪರ ಸಂಘಟನೆಗಳು ಲಾರಿ ಮಾಲೀಕರ ಪ್ರತಿಭಟನೆಗೆ ಭಾಗವಹಿಸಿ ಮಾತನಾಡಿದರು ಚಿತ್ರದುರ್ಗ ಜಿಲ್ಲೆ ಹಾಗೂ ಚಳ್ಳಕೆರೆ ತಾಲೂಕು ಬರದ ನಾಡು ಆಗಿದ್ದು ಈ ಹಿನ್ನೆಲೆ ಇಲ್ಲಿನ ಗಣಿ ಮಾಲೀಕರು ಶ್ರೀಮಂತರಾಗಿ ಉಳಿತಿದ್ದಾರೆ ಆದರೆ ಇಲ್ಲಿನ ಸ್ಥಳೀಯರಿಗೆ ಯಾವುದೇ ರೀತಿಯ ಸಹಾಯ ಸಹಕಾರ ಕಂಪನಿಯ ಫ್ಯಾಕ್ಟರಿಯಲ್ಲಿ ಕೆಲಸ ಕೊಡುವುದಾಗಲಿ ಯಾವುದೇ ರೀತಿಯ ಸಹಕಾರ ಕೊಡುವುದಾಗಲಿ ಕೆಲವು ಕಂಪನಿಗಳು ಕಾರ್ಯನಿರ್ವಹಿಸುತ್ತಿವೆ ಈ ನಿಟ್ಟಿನಲ್ಲಿ ಚಳ್ಳಕೆರೆ ನಗರದಲ್ಲಿ ಮೈನ್ ಸಾಗಾಟ ಹೆಚ್ಚಾಗಿದ್ದು ರೈಲ್ವೆ ನಿಲ್ದಾಣದ ಅಕ್ಕಪಕ್ಕ ಶಾಲಾ ಕಾಲೇಜುಗಳು ಇರುವುದರಿಂದ ವಿದ್ಯಾಭ್ಯಾಸ ಮಾಡುವ ಮಕ್ಕಳಿಗೆ ತೊಂದರೆಯಾಗುತ್ತದೆ ಈ ಹಿನ್ನೆಲೆ ಜನಸಾಮಾನ್ಯರು ವಿದ್ಯಾರ್ಥಿಗಳು ಈ ಧೂಳಿನಿಂದ ಹತಾಶರಾಗಿದ್ದಾರೆ ಈ ಕಾರಣದಿಂದ ಭೀಮ ಸಮುದ್ರದಿಂದ ರೈಲ್ ಮೂಲಕ ಬರುವ ಅಧಿರನ್ನು ಸಂಪೂರ್ಣವಾಗಿ ನಿಲ್ಲಿಸುವಂತೆ ತಹಶೀಲ್ದಾರ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು ಇನ್ನು ಈ ಸಂದರ್ಭದಲ್ಲಿ ಜನತಾ ಟಿವಿ ವರದಿ ಮಾಡಿದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಬಿಜೆಪಿ ಹಾಗೂ ಸಾಮಾಜಿಕ ಕಾರ್ಯಕರ್ತರು ಮೈನ್ಸ್ ನಿಲ್ಲಿಸುವಂತೆ ಸಂಸದ ಗೋವಿಂದ ಕಾರಜೋಳ ರವರಿಗೆ ಮನವಿ ಪತ್ರ ಸಲ್ಲಿಸಿದರು ಇನ್ನು ಈ ವೇಳೆ ರೈಲ್ವೆ ಗೇಟ್ ಪಕ್ಕದಲ್ಲಿರುವ ಶಾಲಾ ಶಿಕ್ಷಕರು ಮುಖ್ಯೋಪಾಧ್ಯಾಯರು ಸೇರಿದಂತೆ ಅನೇಕ ಕನ್ನಡ ಪರ ಸಂಘಟನೆಗಳು ಮನವಿ ಪತ್ರ ಸಲ್ಲಿಸಿದ್ರು ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆ ಟಿ ಕುಮಾರಸ್ವಾಮಿ ಬಾಳಿಮಂಡಿ ರಾಮದಾಸ್ ಸೂರನಹಳ್ಳಿ ಶ್ರೀನಿವಾಸ್ ಮಂಜುನಾಥ್ ಸೇರಿದಂತೆ ಅನೇಕ ಬಿಜೆಪಿ ಕಾರ್ಯಕರ್ತರು ಹಾಗೂ ಹೋರಾಟಗಾರರು ಉಪಸ್ಥಿತರಿದ್ದರು ವರದಿ ಮೌನೇಶ್ ಚಳ್ಳಕೆರೆ ಸ್ಟೇಷನ್ನ ಐರ್ನ್ ಓವರ್ನ ಅನ್ಲೋಡ್ ಮಾಡೋದ್ರಿಂದ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಜನವಸ್ತಿಗಳಿಗೆ ಸ್ಕೂಲು ಕಾಲೇಜ್ಗಳಿಗೆ ಈ ಧೂಳಿನಿಂದ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಪಕ್ಕದಲ್ಲಿ ಎರಡು ಕೆರೆಗಳದ ಕೆರೆಗಳು ಸುದ್ದ ಕಲಶಿತಾಗಿದವ ಅದಕ್ಕಾಗಿ ಸಾರ್ವಜನಿಕರು ಇವತ್ತು ರಸ್ತೆಗಿಳಿದು ಪ್ರತಿಭಟನೆಯನ್ನು ಇದ್ದಾರೆ ಆ ಪ್ರತಿಭಟನೆಗೆ ನಾನು ಬೆಂಬಲಿಸಿ ಅವ್ರ ಜೊತೆಯಲ್ಲಿ ಭಾಗವಹಿಸಿದ್ದೆ ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಆಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಕೂಡಲೇ ಇಲ್ಲಿ ಐರ್ನವರ ಅನ್ಲೋಡಿಂಗು ಲೋಡಿಂಗ್ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡಬೇಕು ಮತ್ತು ಇಲ್ಲಿರ್ತಕ್ಕಂಥ ಜನಗರಿಗೆ ತೊಂದರೆ ಆಗಬಾರ್ದು ಅನ್ನೋದೇ ಇವತ್ತು ಮೂಲ ಉದ್ದೇಶ ಮತ್ತು ಬೇಡಿಕೆ ಅದಕ್ಕೆ ನಾನಿವತ್ತೇನು ಈ ಯಾರ್ಡ್ನಲ್ಲಿ ನಿಂತಿರ್ತಕ್ಕಂಥ ವೆಹಿಕಲ್ಗಳದಾವ ಇವನ್ನ ಕೂಡಲೇ ಖಾಲಿ ಮಾಡಿಸ್ಬೇಕು ಪರ್ಯಾಯ ವ್ಯವಸ್ಥೆ ಆಗುವವರೆಗೂ ಇಲ್ಲಿ ಯಾವುದೇ ಕಾರಣಕ್ಕೂ ರೈಲ್ವೆ ಸ್ಟೇಷನ್ನಲ್ಲಿ ಅನ್ಲೋಡಿಂಗ್ ಲೋಡಿಂಗ್ ಇರಬಾರ್ದು ಅಂತ ನಾನು ಹೇಳಿಕ್ಕೆ ಕಷ್ಟ ನಾವು ಅನೇಕ ಕಾರ್ಖಾನೆಗಳನ್ನ ನೋಡಿದ್ದೀವಿ ಇವತ್ತು ಎಸ್ ಸಿಮೆಂಟ್ ಕಾರ್ಖಾನೆ ಇದೆ ಬಾಗಲಕೋಟ್ನಲ್ಲಿ ಸಿಮೆಂಟ್ ಕಾರ್ಖಾನೆ ಇದೆ ಅನೇಕ ಕಡೆ ಈ ಸ್ಟೀಲ್ ಉಕ್ಕಿನ ಕಾರ್ಖಾನೆಗಳಿದ್ದಾವೆ ಅವರು ಪ್ರತ್ಯೇಕ ಲೈನ್ ಹಾಕೊಂಡು ತಮ್ಮ ಯಾರ್ಡಿಗೆ ಒಯ್ದು ಅಲ್ಲಿ ಎನ್ಲೋಡ್ ಮಾಡ್ತಕ್ಕಂಥದ್ದು ಲೋಡಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತದೆ ಸಾರ್ವಜನಿಕರು ಬರೆ ಹೋಗ್ತಕ್ಕಂಥ ರೈಲ್ವೆ ಸ್ಟೇಷನ್ನಲ್ಲಿ ಇದನ್ನು ಮಾಡಿದರೆ ಆ ಜನರಿಗೆ ತೊಂದರೆ ಆಗ್ತದ ಅಂತಕ್ಕಂಥದ್ದನ್ನು ನಾವು ಸರ್ಕಾರಕ್ಕೆ ಇವತ್ತು ಪ್ರತಿಭಟನೆ ಮೂಲಕ ಮನವರಿಕೆ ಮಾಡ್ತಕ್ಕಂಥ ಇವತ್ತಿನಿಂದ ಇಲ್ಲಿ ನಿಲ್ಲಬೇಕು ನಿಲ್ಲದೆ ಹೋದರೆ ಸಾರ್ವಜನಿಕರು ಇವತ್ತು ಎಚ್ಚರಿಕೆಯನ್ನು ನೀಡಿದ್ದಾರೆ ಈ ಹೋರಾಟವನ್ನು ತೀವ್ರಗೊಳಿಸ್ತದೆ ಉಗ್ರ ಮಾಡ್ತೇವೆ ರಸ್ತೆ ತಡೆ ಮಾಡ್ತೇವೆ ರೈಲ್ವೆ ನಿಲ್ದಾಣದಲ್ಲೂ ಕೂಡ ಈ ಮೈನ್ ಜಾನ್ ಮೈನ್ಸ್ದವರು ಮತ್ತು ವೇದಾಂತ ಮೈನ್ಸ್ದವರು ಜೆ ಎಸ್ ಡಬ್ಲ್ಯೂದವ್ರಿಗೆ ನಾನು ಎಚ್ಚರಿಕೆ ಕೊಡ್ತೇನೆ ಇವತ್ತು ಇಡೀ ಚಿತ್ರದುರ್ಗ ಜಿಲ್ಲೆ ಕರೆಕಟ್ಟೆಗಳ ಹಾಳಾಗಿದವ ರಸ್ತೆಗಳ ಹಾಳಾಗ್ಯದವ ಸಾರ್ವಜನಿಕರ ಆರೋಗ್ಯ ಹಾಳಾಗಿದೆ ಅದಕ್ಕಾಗಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿನಲ್ಲಿ ರೈತರ ಬೆಳೆ ನಾಶ ಆಗದ ರೀತಿನಲ್ಲಿ ಎಚ್ಚರಿಕೆ ವಹಿಸಿ ಈ ಮೈನಿಂಗ್ ಆಕ್ಟಿವಿಟೀಸನ್ನ ಕಂಟ್ರೋಲ್ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ ಮಾಡದೇ ಇದ್ರೆ ಸಾರ್ವಜನಿಕರ ಜೊತೆ ನಾನು ಕೂಡ ಭಾಗವಹಿಸಿ ಸಾರ್ವಜನಿಕರಿಗೆ ಬೆಂಬಲಿಸ್ತೇನೆ ಅಂತ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೀನಿ ಸರ್ ಈಗ ಬಿಹಾರದಲ್ಲಿ ಬಿ ವಿದ್ಯುತ್ ಕೊಟ್ಟಿದ್ದೀರಾ ಅದನ್ನ ಕಾಂಗ್ರೆಸ್ಗೆ ಟೀಕೆ ಮಾಡ್ತಾರೆ ನಮ್ಮದನ್ನೇ ಗ್ಯಾರಂಟಿನ ಕಾಪಿ ಮಾಡ್ತಿದ್ದಾರೆ ಅವರು ಹಾಗಾದ ಗ್ಯಾರಂಟಿ ಕೊಟ್ಟಾಗ ಟೀಕೆ ಮಾಡ್ತಿದ್ರು ಈಗ ನಮ್ಮದನ್ನೇ ಕಾಪಿ ಮಾಡ್ತಿದ್ದಾರೆ ಕಾಂಗ್ರೆಸ್ನವರಿಗೆ ಸರ್ಕಾರದ ಕಚಾನೆ ಓಪನ್ ಮಾಡಿ ಬಂದಂತೆ ಹಂಚಿ ವೋಟ್ ಬ್ಯಾಂಕ್ ಮಾಡಿಕೊಂಡು ಅಧಿಕಾರದ ಕುರ್ಚಿ ಮೇಲೆ ಕೂಡುದು ಮುಖ್ಯ ಅಲ್ಲ ಬಂದಂಥ ಆದಾಯವನ್ನು ಖರ್ಚು ವೆಚ್ಚ ಮಾಡಿ ರಾಜ್ಯದ ಅಭಿವೃದ್ಧಿ ಮಾಡಬೇಕು ಈ ದಶ ಶಿಕ್ಷಣ ಕೊಡಬೇಕು ಉದ್ಯೋಗ ಕೊಡಬೇಕು ಆ ಕೆಲಸ ಮಾಡಿದಾಗ ಮಾತ್ರ ಒಂದು ಸರ್ಕಾರ ಸಮರ್ಥವಾಗಿ ಆಡಳಿತ ನಡೆಸ್ತದೆ ಅಂತ ಹೇಳ್ಬೋದು ಅದನ್ನ ನಾವು ಒಪ್ಪಲಿಕ್ಕೆ ಸಾಧ್ಯ ಕಡೆ ಭಾಗವಹಿಸಿರ್ತಕ್ಕ ಚಳ್ಳಕೆರೆ ನಗರದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರ ಶಾಲೆ ಕಾಲೇಜುಗಳ ಮುದ್ದು ಮಕ್ಕಳ ಮತ್ತು ಮಾಧ್ಯಮದ ಪ್ರತಿನಿಧಿಗಳು ಯಾವುದೇ ಒಂದು ಉದ್ಯೋಗ ಮಾಡ್ತಕ್ಕಂಥ ನಿಯಮಾವಳಿಗಳಿದ್ದಾವ ಆ ನಿಯಮಾವಳಿಗಳನ್ನ ಮೀರಿ ಮಾಡಿದಾಗ ಜನರಿಗೆ ತೊಂದರೆ ಆದಾಗ ಜನ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಸಹಜ ಇಲ್ಲಿ ಮೈನ್ಸನ್ನ ಓಪನ್ ಯಾರ್ಡ್ನಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಅನ್ಲೋಡ್ ಮಾಡಿದ್ರಿಂದ ಶಾಲೆ ಕಾಲೇಜು ಮಕ್ಕಳಿಗೂ ತೊಂದರೆ ಆಗಿದೆ ಸಾರ್ವಜನಿಕರಿಗೂ ತೊಂದರೆ ಆಗಿದೆ ಇಲ್ಲಿ ಜನವಸತಿಯಲ್ಲಿರ್ತಕ್ಕಂಥ ಜನರಿಗೂ ಕೂಡ ತೊಂದರೆ ಆಗಿದೆ ಹಾಗಾಗಿ ಆರೋಗ್ಯದ ಮೇಲೂ ಕೂಡ ದುಷ್ಪರಿಣಾಮ ಬೀಡ್ತದ ಅನ್ನೋ ಕಾರಣಕ್ಕಾಗಿ ಮಕ್ಕಳು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮಕ್ಕಳು ಕೇಳ್ಕೊಂಡ್ರು ಇದನ್ನು ನಿಲ್ಲಿಸಿ ಅಂತ ಹೇಳಿ ಅದಕ್ಕೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ ಕೂಡಲೇ ಅದನ್ನು ನಿಲ್ಲಿಸಬೇಕು ಮತ್ತು ಸಭೆ ಕರೆದು ಇದನ್ನು ಜನರಿಗೆ ತೊಂದರೆ ಆಗದ ರೀತಿನಲ್ಲಿ ಬೇರೆ ಕಡೆ ಯಾವ ರೀತಿ ಮಾಡ್ಬೋದು ಬೇರೆ ಲೈನ್ ಹಾಕ್ಕೊಳ್ಬೇಕಾ ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಬೇಕಾ ಜನವಸ್ತಿ ಇರದೇ ಇರತಕ್ಕಂಥ ಅಡವಿಗಳಲ್ಲಿ ಇದನ್ನು ಅನ್ಲೋಡ್ ಮಾಡ್ಬೇಕಾ ರೈತರ ಬೆಳೆಗಳಿಗೂ ತೊಂದರೆ ಆಗಬಾರ್ದು ರೈತರಿಗೂ ತೊಂದರೆ ಆಗಬಾರ್ದು ಅನೇಕ ಸಮಸ್ಯೆಗಳಿದ್ದಾವೆ ಮತ್ತು ಓಪನ್ನಲ್ಲಿ ಇದು ಆಗೋದ್ರಿಂದ ಕೆರೆಕಟ್ಟೆಗಳಲ್ಲಿ ನೀರಿನಲ್ಲಿ ಈ ಐರ್ನೋರ್ ಧೂಳು ಬಿದ್ದು ಕಲಕ್ ಕರಕಟ್ಟೆಗಳ ನೀರು ಕೂಡ ಕಲುಷಿತ ಆಗ್ತದ ಪಕ್ಷಿ ಪ್ರಾಣಿಗಳು ಕೂಡ ಅದು ಕುಡಿಲಿಕ್ಕೆ ಯೋಗ್ಯ ಆಗೋದಿಲ್ಲ ಕೃಷಿಗೂ ಯೋಗ್ಯ ಆಗೋದಿಲ್ಲ ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸರ್ವೇ ಸಾಮಾನ್ಯ ಆಗಿದೆ ಚಿತ್ರದುರ್ಗ ನಗರದಲ್ಲೂ ಆಗಿದೆ ಹೊಳಲ್ಕೆರೆಯಲ್ಲಿ ಆಗಿದೆ ಹೊಸದುರ್ಗ ಸಮೀಪದಲ್ಲೂ ಆಗಿದೆ ಅನೇಕ ಕಡೆ ಈ ಸಮಸ್ಯೆ ಇದೆ ಇದನ್ನು ಅನೇಕ ಬಾರಿ ನಾನು ಪತ್ರಗಳನ್ನ ಬರೆದು ಜ ಸಾರ್ವಜನಿಕರು ನನಗೆ ಅರ್ಜಿ ಕೊಟ್ಟಾಗ ಪ್ರತಿಭಟನೆ ಮಾಡಿದಾಗ ಅವ್ರ ಬೆಂಬಲಾರ್ಥವಾಗಿ ನಾನು ಅನೇಕ ಸಾರಿ ಬರೆದಿದ್ದೀನಿ ರೈತರು ಕೂಡ ಕಣ್ಣೇರು ಆಗ್ತಾ ಇದ್ದಾರೆ ಬೆಳೆದ ಬೆಳೆ ಅವ್ರ ಕೈಗೆ ಹತ್ತೋದಿಲ್ಲ ಅದ್ರ ಮೇಲೆಲ್ಲ ಧೂಳು ಬಿದ್ದು ಬೆಳೆ ನಾಶ ಆಗಿ ಹೋಗ್ತದೆ ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಚಿತ್ರದುರ್ಗ ಜಿಲ್ಲೆಯಲ್ಲದ ಈ ಚಿತ್ರದುರ್ಗ ಜಿಲ್ಲೆ ಅಂದ್ರೆ ಏನಾಗಿದೆ ಬರದ ನಾಡು ಬಡವರು ಇರ್ತಕ್ಕಂಥ ಈ ಜಿಲ್ಲೆ ಬೇರೆಯವರು ಬಂದು ಇಲ್ಲಿ ಸಂಪತ್ತನ್ನು ಲೂಟಿ ಮಾಡ್ಕೊಂಡು ಹೋಗಿ ಶ್ರೀಮಂತರಾಗೋದೆ ಹಾಗೆದು ಹೊರತು ಈ ಜನರಿಗೊಂದು ಉದ್ಯೋಗ ಸಿಗೋದಿಲ್ಲ ಇವ್ರಿಗೊಂದು ಉದ್ಯೋಗ ಕೊಡೋದಲ್ಲ ಇವ್ರದ್ದೊಂದು ಟ್ರಾಕ್ಟರ್ ಇದ್ದರೂ ಉದ್ಯೋಗ ಇಲ್ಲ ಒಂದು ಟ್ರಕ್ ಇದ್ದರೂ ಉದ್ಯೋಗ ಇಲ್ಲ ಇವ್ರದೊಂದು ಜೆ ಸಿ ಬಿ ಇದ್ರೂ ಉದ್ಯೋಗ ಇಲ್ಲ ಮಕ್ಕಳು ಓದಂಥವ್ರಿಗೊಂದು ಕೆಲಸ ಸುದ್ದ ಸಿಗೋದಿಲ್ಲ ಹೂಲಿನಾಲಿ ಮಾಡ್ತಕ್ಕಂಥವ್ರಿಗೂ ಕೂಡ ಕೊಡೋದಲ್ಲ ಇದೊಂದು ಕೆಟ್ಟ ಪರಿಸ್ಥಿತಿ ಈ ಚಿತ್ರದುರ್ಗ ಜಿಲ್ಲೆನಲ್ಲಿ ಆಗಿದೆ ಅದಕ್ಕೆ ನಾನು ಕನ್ನಡ ಕಳೆದ ಆರು ತಿಂಗಳಿಂದ ಅನೇಕ ಅಧಿಕಾರಿಗಳನ್ನ ಕರೆದು ಸಭೆ ಮಾಡಿದ್ದೀನಿ ಜಿಲ್ಲಾಧಿಕಾರಿಗಳನ್ನ ಕರೆದು ಸಭೆ ಮಾಡಿದ್ದೀನಿ ಪೊಲ್ಯೂಷನ್ ಕಂಟ್ರೋಲ್ ಅವ್ರು ಕರೆದು ಸಭೆ ಮಾಡಿದ್ದೀನಿ ಮತ್ತು ಮೈನ್ಸ್ ಅಂಡ್ ಜುವಾಲಜಿ ಅವ್ರನ್ನ ಕರೆದು ಸರ್ವೆ ಮೀಟಿಂಗ್ ಮಾಡಿದ್ದೀನಿ